ಬೀದರ್ : ವಸತಿ ನಿಲಯದಲ್ಲಿ ಅಸ್ಪಷ್ಟ ಆಕೃತಿ ತಂದ ಅವಾಂತರ. ಬೀದರ್ ಜಿಲ್ಲೆ ಚಿಟಗುಪ್ಪ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದಲ್ಲಿ ಅಸ್ಪಷ್ಟ ಆಕೃತಿ ತಂದ ಅವಾಂತರ ಕಂಡು ವಿದ್ಯಾರ್ಥಿನಿಯರು ಚೀರಾಟ ಮಾಡುವುದನ್ನು ಕಂಡ ಬಡಾವಣೆಯ ಜನರು ಔಹಾರಿದ ಪ್ರಸಂಗ ಜರುಗಿತು. ನಂತರ ವಿಷಯ ಎಲ್ಲ ವಿದ್ಯಾರ್ಥಿನಿಯರು ಅಳುತ್ತಾ ಕಿರುಚಾಡಿದ್ದಾರೆ. ವಾರ್ಡನ್ ಅಲ್ಲಿರದ ಕಾರಣ ಮಹಿಳಾ ಕಾವಲುಗಾರರು ಮಕ್ಕಳು ಹೊರಹೋಗದಂತೆ ಪ್ರತಿನಿತ್ಯದಂತೆ ಬೀಗ ಹಾಕಿದ್ದರಿಂದ ಭಯ ಮತ್ತಿಷ್ಟು ಹೆಚ್ಚಿಸಿದೆ. ಇದನ್ನು ಗಮನಿಸಿದ ಸ್ಥಳೀಯರು ಪಿಎಸ್ಐಗೆ ಮಾಹಿತಿ ನೀಡಿ ಸ್ಥಳಕ್ಕೆ ಧಾವಿಸಿ ಪಿಎಸ್ಐ ಮಕ್ಕಳನ್ನು ಹೊರತಂದು ಸಾಂತ್ವನ ಹೇಳಿ ಮಕ್ಕಳನ್ನು ಸಹಜ ಸ್ಥಿತಿಗೆ ತರಲು ಹರಸಾಹಸ ಪಡಬೇಕಾಯಿತು. ನಂತರ ಶಾಸಕ ಸಿದ್ದು ಪಾಟೀಲ್ ವಸತಿ ನಿಲಯಕ್ಕೆ ಭೇಟಿ ನೀಡಿ ಘಟನೆ ಕುರಿತಂತೆ ಮಕ್ಕಳಿಂದ ಮಾಹಿತಿ ಪಡೆದು ವಸತಿ ನಿಲಯವನ್ನು ಪರಿಶೀಲಿಸಿದರು. ವಸತಿ ನಿಲಯ ಸಂಪೂರ್ಣ ಶಿಥಿಲಗೊಂಡಿದ್ದು, ಮಕ್ಕಳನ್ನು ತಕ್ಷಣ ಬಾಡಿಗೆ ಮನೆಗೆ ಸ್ಥಳಾಂತರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ನೂತನ ವಸತಿ ನಿಲಯಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದಾಗಿ ಎಂದು ತಿಳಿಸಿದರು. ವರದಿ ಶ್ರೀಮಂತರಾವ್ ಇಂಚೂರೆ, NKS TV4.
ಆಗ್ಬಾರ್ದು, ಗೊತ್ತಾಗ್ತಲ್ಲ. ಊಟದ ಏನಾರ ಸಮಸ್ಯೆ ಅದೇನು, ರಾತ್ರಿ ಮಲ್ಕೊಳತ್ರ ಏನಾರ ಸಮಸ್ಯೆ ಅದೇನು, ನೀರಿನ ಸಮಸ್ಯೆ ಅದೇನು, ಮತ್ತೆ ರಾತ್ರಿ ಯಾಕೆ ಅಂಜಿಕೆ ಉಂಟದ, ರಾತ್ರಿ ಯಾಕೆ ಅಂಜಿಕೆ ಉಂಟದ, ಸಣ್ಣ ಮಕ್ಕಳು ಇರ್ತೀರಿ, ಇವೆಲ್ಲ ಇರ್ತದ. ಅದಕ್ಕೆ ನಿಮ್ಗೆ ಯಾವ ಪ್ರಕಾರ ಆಗ್ಲತ್ತದ, ನಾವು ಅದಕ್ಕೆ ಏನಾರ ಮತ್ತ ಸೊಲ್ಯೂಷನ್ ತಗೊಂಡು ಅದು ಬಗೆಹರಿಸಬೇಕು. ಮತ್ ನೀವು ನೋಡಿ ನೀವು ಅಂಜಿಕೆ ಇಟ್ಕೊಂಡು ನೀವು ನೀವು ಕುಂತ್ರ ಅಂತಂದ್ರೆ ಯಾರಿಗೆ ಗೊತ್ತಾಗ್ತದ? ಗೊತ್ತಾಗ್ತದ? ಈಗ ನಿಂದ್ರ ಸುಮ್ಮನೆ ಅಷ್ಟು ಮಂದಿ ಕಿರ್ಚಾಡ್ಕೊಂಡು ಹೋಗಿ ಅಲ್ಲಿ ಗುಡಿ ಮಕ್ಕೊಂಡಿಲ್ಲ, ಕರೆಕ್ಟ್ ಅದ? ಹಾ, ಏನಾರ ಆಗ್ಯದಂತೆ ಅಲ್ಲಿಗೆ ಹೋದ್ರು, ಇಲ್ಲಿ ಹೊತ್ತಿಗೆ ಏನೂ ಆಗ್ತಿಲ್ಲ ಅಂದ್ರೆ ಇಲ್ಲೇ ಮಲ್ಕೋತೀರಿ ಪಾಪ, ಆಗಿತ್ತಲ್ಲ. ಅದಕ್ಕೆ ಏನಾಗ್ಲತ್ತದ?
ಸರ್, ಒಬ್ಬರು ಯಾವ್ದು ಜೊತೆ ಮತ್ತೆ ಫ್ರೀ ಆಗಿ ಹಂಗೆ.
ಅದೇ ಮಾತಾಡ್ತಾರೆ, ಅದೇ ಹೇಳತ್ತಾರೆ ಅವರು.
ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಕ್ಷೇತ್ರದ ಚಿಟಗುಪ್ಪ ಪಟ್ಟಣದಲ್ಲಿರುವ ಸರ್ಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ಶಾಲೆಯಲ್ಲಿ ನಿನ್ನೆ ರಾತ್ರಿ 8:30ಕ್ಕೆ ನಿಗೂಢ ಆಕೃತಿ ಶಬ್ದದಿಂದ ಭಯಭೀತಿಗೊಂಡಿದ್ದ ವಸತಿ ಶಾಲೆಗೆ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ರವರು ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದರು. ಏನೇ ಸಮಸ್ಯೆ ಇದ್ದರೂ ನನ್ನ ಗಮನಕ್ಕೆ ತನ್ನಿ, ಯಾವಾಗಲೂ ನಿಮ್ಮ ಜೊತೆಗಿದ್ದೇನೆ ಎಂದು ವಿದ್ಯಾರ್ಥಿಗಳಿಗೆ ಧೈರ್ಯ ಹೇಳಿದರು.
ಬಾಡಿಗೆ ಬಿಲ್ಡಿಂಗ್ ಸಿಗ್ತದೆ, ಸಿಗ್ತದ ತಕ್ಷಣಕ್ಕೆ.
ನೋಡಿ.
ಇದಕ್ಕೆ ಟಾಲರೆನ್ಸ್ ಇಲ್ಲಮ್ಮ.
ಯಾವ ತರ ಇದು?
ಅಮ್ಮ,
ಇದು ಇಚ್ಕೊಂಡು ಬಿತ್ತ.
ಇದು ಟಾಲರೆನ್ಸ್ ಇಲ್ಲ ಮೇಡಮ್.
ಇದು ಪೂರಾ ಜಗ್ಗದ
ಆಯ್ತು ಸರ್, ಇದ್ರಲ್ಲಿ ಟಾಲರೆನ್ಸ್ ಇಲ್ಲ ಸರ್.
ದೊಡ್ಡ ಇನ್ಸಿಡೆಂಟ್ ಆಗ್ತಿರ್ತದೆ ಇವೆಲ್ಲ, ಕರೆಕ್ಟ್ ಅಲ್ಲ?
ಇಲ್ಲ ಸರ್, ನಾನು
ಹಾ?
ಇಲ್ಲ ಸರ್, ಟಾಲರೆನ್ಸ್ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಯಾವ ಬೀಳ್ಬೋದು? ಮತ್ತೆ ರಾತ್ರಿ ಯಾಕೆ ಅಂಜಿಕೆ ಉಂಟದ?
ಲೈಟ್
ರಾತ್ರಿ ಯಾಕೆ ಅಂಜಿಕೆ ಉಂಟದ? ಸಣ್ಣ ಮಕ್ಕಳು ಇರ್ತೀರಿ, ಇವೆಲ್ಲ ಇರ್ತದ. ಅದಕ್ಕೆ ನಿಮ್ಗೆ ಯಾವ ಪ್ರಕಾರ ಆಗ್ಲತ್ತದ, ನಾವು ಅದಕ್ಕೆ ಏನಾರ ಮತ್ತ ಸೊಲ್ಯೂಷನ್ ತಗೊಂಡು ಅದಕ್ಕೆ ಬಗೆಹರಿಸ್ಬೇಕು.
ಸೊಲ್ಯೂಷನ್.
ಮತ್ ನೀವು ನೋಡಿ ನಿಮ್ ನೀವು ಅಂಜಿಕೆ ಇಟ್ಕೊಂಡು ನಿಮ್ ನೀವು ಕುಂತ್ರ ಅಂತಂದ್ರೆ ಯಾರಿಗೆ ಗೊತ್ತಾಗ್ತದ? ಗೊತ್ತಾಗ್ತದ? ಈಗ ನಿನ್ರ ಸುಮ್ನೆ ಅಷ್ಟು ಮಂದಿ ಕಿರ್ಚಾಡ್ಕೊಂಡು ಈಗ ಹೋಗಿ ಅಲ್ಲಿ ಗುಡಿ ಮಕ್ಕೊಂಡಿಲ್ಲ, ಕರೆಕ್ಟ್ ಅದ? ಹಾ, ಏನ್ರ ಆಗ್ಯದಂತೆ ಅಲ್ಲಿಗೆ ಹೋದ್ರಿ. ಇಲ್ಲಿ ಹೊತ್ತಿಗೆ ಏನೂ ಆಗ್ತಿಲ್ಲ ಅಂದ್ರೆ ಇಲ್ಲೇ ಮಲ್ಕೋತೀರಿ ಪಾಪ, ಆಗಿತ್ತಲ್ಲ. ಅದಕ್ಕೆ ಏನಾಗ್ಲತ್ತದ?
ಸರ್, ಒಬ್ಬರು ಯಾವ್ದು ಜೊತೆ ಮತ್ತೆ ಫ್ರೀಯಾಗಿ ಹಂಗೆ.